ನಮಸ್ಕಾರ. ಗಣೇಶ ಚತುರ್ಥಿಯ ನಿಮಿತ್ತ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ಇಡೀ ರಾಜ್ಯದಲ್ಲಿ ಡಿಜೆ ಸಂಬಂಧಪಟ್ಟಾಗೆ ಗಣೇಶೋತ್ಸವದ ಸಮಯದಲ್ಲಿ ಡಿಜೆಗೆ ಸರ್ಕಾರ, ಪೊಲೀಸರು ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ವರ್ಷಕ್ಕೆ ಒಮ್ಮೆ ನಾವು ಡಿಜೆ ಮೂಲಕ ಗಣೇಶನ ಉತ್ಸವವನ್ನು ಆಚರಣೆ ಮಾಡ್ತೀವಿ. ಸೊ ಇದಕ್ಕೆ ತೊಂದರೆ ಕೊಟ್ಟು ಹಿಂದೂ ವಿರೋಧಿಯಾದಂಥ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ರೀತಿಯ ಪೊಲೀಸರ ಮೂಲಕ ಕಿರಿಕಿರಿ ಕೊಡ್ತಾ ಇದೆ. ಇದೇ ಇಡೀ ರಾಜ್ಯದಲ್ಲಿ ಅದು ಅಷ್ಟೇ ಅಲ್ಲ, ತುಮಕೂರಿನಲ್ಲಿ ವಿಶೇಷವಾಗಿ ತುಮಕೂರು ಜಿಲ್ಲೆಯಲ್ಲೂ ಕೂಡ ಬಹಳಷ್ಟು ರೀತಿಯ ಹಿಂದೂ ಸಂಘಟನೆಗಳಿಗೆ, ಹಿಂದೂ ನಾಯಕರಿಗೆ, ಗಣೇಶ ಮಂಡಳಿಯವರಿಗೆ ಈ ಡಿಜೆ ಸಂಬಂಧಪಟ್ಟಾಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾನು ಹೇಳೋದು, ಯಾವುದೇ ಸಂದರ್ಭದಲ್ಲೂ ಕೂಡ ಡಿಜೆಯನ್ನು ನೀವು ನಿಲ್ಲಿಸಬೇಡಿ. ಡಿಜೆ ಹಚ್ಚಿ, ಡಿಜೆ ಹಾಕಿ ಗಣೇಶೋತ್ಸವ ಸಮಾರಂಭವನ್ನು ಆಚರಣೆ ಮಾಡಿ. ಡಿಜೆ ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ ಅಂತನ್ನುವಂಥದ್ದು ಹೇಳ್ತಾರೆ. ಮಸೀದಿಯ ಮೈಕಿನ ಸಂಬಂಧಪಟ್ಟಾಗಲೂ ಕೂಡ ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ. ಇದು ವರ್ಷಕ್ಕೆ ಒಮ್ಮೆ ಮಾತ್ರ ಬರುವಂಥ ಹಬ್ಬ. ಆದರೆ ಮಸೀದಿಯ ಮೈಕಿನ ಮೂಲಕ ಪ್ರಾರ್ಥನೆಯನ್ನ ಪ್ರತಿನಿತ್ಯ ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ. ಅದರಿಂದ ಎಷ್ಟು ತೊಂದರೆ ಆಗ್ತಾ ಇದೆ, ಅದರ ಬಗ್ಗೆ ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಮಾತಾಡೋದಿಲ್ಲ. ಬರೇ ನಮ್ಮ ಈ ಡಿಜೆ ಶಬ್ದದ ಬಗ್ಗೆ ಮಾತ್ರ ಇವತ್ತು ಹೇಳ್ತಾರೆ. ಸೊ ನಾನು ಹೇಳೋದು, ಇದು ಯಾವುದನ್ನೂ ನೀವು ಲೆಕ್ಕಿಸದೆ ನೇರವಾಗಿ ಇದರ ಸಂಬಂಧಪಟ್ಟಾಗೆ ಡಿಜೆ ಹಚ್ಚಿ ಕಾರ್ಯಕ್ರಮದ ಯೋಜನೆಯನ್ನು ಮಾಡಿ ಅಂತನ್ನುವಂಥದ್ದು ತುಮಕೂರು ಜಿಲ್ಲೆಯ ಎಲ್ಲ ಹಿಂದೂಗಳಿಗೆ, ಎಲ್ಲ ಗಣೇಶ ಮಂಡಳಿಗಳಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನಿಮಗೆ ಏನೇ ಯಾವುದೇ ರೀತಿಯ ಕಿರುಕುಳ, ತೊಂದರೆ ಸರ್ಕಾರದ್ದಾಗಲಿ ಅಥವಾ ಪೊಲೀಸ್ ಇಲಾಖೆಯಿಂದ ತೊಂದರೆ ಬಂದರೆ ತುಮಕೂರು ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ಅನಿಲ್ ಅಂತನ್ನುವಂಥವರು ಇದ್ದಾರೆ. ಅವ್ರನ್ನ ಸಂಪರ್ಕ ಮಾಡಿ, ಅವರು ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ನಿಂತ್ಕೊಂಡು ಪರಿಹಾರವನ್ನು ಮಾಡ್ತಾರೆ ಅಂತನ್ನುವಂಥದ್ದು ಹೇಳ್ತೀನಿ. ಅವರ ನಂಬರನ್ನು ಈ ವಿಡಿಯೋದ ಕೆಳಗಡೆಗೆ ನಾವು ಇದನ್ನು ಮುದ್ರಣ ಮಾಡ್ತೀವಿ. ಇದನ್ನು ಕಾಂಟ್ಯಾಕ್ಟ್ ಮಾಡಿ ಅಂತನ್ನುವಂಥದ್ದು. ಧೈರ್ಯದಿಂದ ಗಣೇಶೋತ್ಸವ ವರ್ಷಕ್ಕೆ ಒಂದು ಸಲ ಬರುವಂಥ, ಹಿಂದೂಗಳ ಒಗ್ಗಟ್ಟು ತೋರಿಸುವಂಥ, ಹಿಂದೂಗಳ ಸ್ವಾಭಿಮಾನ ಇರುವಂಥ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಅಂತ ಹೇಳಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.